ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 26, 2025ರಂದು ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ನ ನಿರ್ದೇಶಕರಾಗಿ ಆಯ್ಕೆಯಾದ ವಿಕಾಸ್ ವೈ ವಸಂತ, ಮನೀಶ್ ಮಂಚಪ್ಪ ಅವರಿಗೆ ಚುನಾವಣಾಧಿಕಾರಿ ರಾಜು ಅವರು ಪ್ರಮಾಣ ಪತ್ರವನ್ನು ನೀಡಿದರು. ಈ ಸಂದರ್ಭದಲ್ಲಿ mysuru ಪಾಲಿಕೆ ಸದಸ್ಯರೂ ಆದ ಬ್ಯಾಂಕ್ನ ನಿರ್ದೇಶಕ ಎಸ್ಬಿಎಂ ಮಂಜು, ಬ್ಯಾಂಕ್ ಅಧ್ಯಕ್ಷರಾದ ಯೋಗೇಶ್, ಉಪಾಧ್ಯಕ್ಷ ರವಿ, ನಿರ್ದೇಶಕರಾದ ರಾಜೇಶ್ವರಿ, ರಾಜಕೀಯ ರವಿ, ಸೋಮಣ್ಣ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಬ್ಯಾಂಕಿನ ಮೆಂಬರ್ಗಳು ಅವರು ನಮಗೆ ದೇವ್ರ ಸಮಾನ, ಗೊತ್ತೈತೆ. ಅದರಿಂದ ಅವರು ಇವತ್ತು ನನಗೆ ಹೆಚ್ಚಿನ ಮತ ಕೊಟ್ಟು ಗೆಲ್ಲಿಸಿ ಇವತ್ತು ನ್ಯಾಯಾಲಯದಲ್ಲಿ ನನಗೆ ಜಯ ಸಿಕ್ಕಿರೋದ್ರಿಂದ ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಆದರೂ ನಮ್ಮ ಇಲ್ಲಿ ಡೈರೆಕ್ಟರ್ಗಳಿಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೂ ನನಗೆ ಮಾಡಿದಂಥ ಪತ್ರಿಕೆ ಸಂಘದವರು, ಫೋಟೋಗ್ರಾಫರ್ಸ್ಗಳು ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಮತ್ತು ಈಗ ನಾನು ಏನಕ್ಕೆ ನಾವು ಈಗ ಬ್ಯಾಂಕನ್ನು ಉಳಿಸ್ಕೋಬೇಕು ಅಂತ ಇದ್ದರೆ ಹೇಳ್ತಾ ಇರೋದ್ರೆ, ಇದು ಮಹಾರಾಜರದು 119 ವರ್ಷ ಆಗಿದೆ ಈ ಬ್ಯಾಂಕು ಸ್ಥಾಪನೆಯಾಗಿ. ಇಲ್ಲಿ ಮೆಂಬರೂ ಚೆನ್ನಾಗಿರಬೇಕು, ನಮ್ಮ ಡೈರೆಕ್ಟ್ರು ಚೆನ್ನಾಗಿರಬೇಕು, ನಮ್ಮ ವರ್ಕರ್ಸ್ಗಳು ಚೆನ್ನಾಗಿರಬೇಕು. ನಾನು ಏನು ಹೇಳೋದಂದರೆ, ವರ್ಕರ್ಸ್ಗಳಿಗೆ ಬ್ಯಾಂಕನ್ನು ಉಳಿಯೋಂಥದ್ದು ಬ್ಯಾಂಕು ನೌಕರರ ಕೈಲಿರೋದು. ನಮ್ಮ ಕೈಲೆಲ್ಲ ನಾವು 5 ವರ್ಷ ಬರ್ತೀವಿ, 5 ವರ್ಷ ಆದರೆ ಹೋಯ್ತೀವಿ. ಈಗ ನ್ಯಾಯಾಲಯದಲ್ಲಿ ನನಗೆ ಜಯ ಸಿಕ್ಕಿದೆ. ಜನತಾ ನ್ಯಾಯಾಲಯದಿಂದ ನನಗೆ ಗೆಲುವು ಬಂದಿರೋದ್ರಿಂದ ನಾನಿವತ್ತು ಪ್ರಮಾಣ ವಚನ ತಗೋತಾ ಇದ್ದೀನಿ. ಹಾಂ, ಮೂರು ಜನ ಇವತ್ತು ಪ್ರಮಾಣ ವಚನ ತಗೊಂಡಿರೋದು 3 ಜನ. ಮುಂದೆ ಏನು ಮಾಡ್ಬೇಕಂತ ಹೇಳಿದ್ರೆ, ನಮಗೆ ಈಗ ಜನಗಳ ಜೊತೆಲಿ ಓಡಾಟ ಮಾಡ್ಕೊಂಡಿರ್ಬೇಕು, ಅವ್ರಿಗೆ ಸಹಕಾರ ಕೊಡಬೇಕು. ನಮ್ಮ ಬ್ಯಾಂಕ್ ನೌಕರರಿಗೆ ನಾವು ಇತಿಹಾಸ ಏನಂತ ಅದು ಹೇಳ್ಬೇಕು ಅವ್ರಿಗೆ. ಇಲ್ಲ ಅಂತ ಹೇಳಿದ್ರೆ ಅವರು ಸಂಪಾದನೆ ಮಾಡಿ ಏನು ಗೊತ್ತಾ, ಈ ಬಡ್ಡಿ ಬರೋದ್ರಲ್ಲಿ ಅವ್ರಿಗೆ ನಾವು ಸಂಬಳ ಕೊಡೋದು, ಈ ಬಡ್ಡಿ ಬರೋದ್ರಿಂದಲೇ ನಾವು ಡಿವಿಡೆಂಡ್ ಕೊಡೋದು, ಈ ಬಡ್ಡಿ ಬರೋದ್ರಿಂದಲೇ ಇಲ್ಲಿ ಖರ್ಚು ವೆಚ್ಚ ಎಲ್ಲ ನಡೆಯೋದು. ಈಗ ಏನು FD ಇಟ್ಟಿದ್ದಾರಲ್ವಾ, ಅವ್ರಿಗೂ ನಾವು ಬಡ್ಡಿನ ಕೊಡಬೇಕು, ಅವರು ಚೆನ್ನಾಗಿರಬೇಕು, ನಮ್ಮ ಬ್ಯಾಂಕು ಚೆನ್ನಾಗಿರಬೇಕು ಅನ್ನೋದು ನನ್ನ ಆಸೆ. ನನ್ನ ಹೆಸರು ಮಂಚಪ್ಪ ಅಂತ, ಗಾಂಧಿನಗರ. ನಿಮಗೆಲ್ಲರಿಗೂ ಧನ್ಯವಾದಗಳು.
ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕಿನ ಕಳೆದ ದಿನಗಳಲ್ಲಿ ನಡೆದಂಥ ಚುನಾವಣೆಯಲ್ಲಿ ನಮ್ಮ ತಂಡದಲ್ಲಿ ರಾಜಕೀಯ ರವಿಯವರಿದ್ದರು, ಒಂದು ಮಂಚಪ್ಪ ಅವರಿದ್ದರು, ವಸಂತ ಮನೀಶ್ ಅವರಿದ್ದರು, ನಮ್ಮ ವಿಕಾಸ್ ಇದ್ದರು, ಮತ್ತು ಹಲವಾರು ಇನ್ನೂ ನಿರ್ದೇಶಕರು ಸಹ ನಾವು ಸ್ಪರ್ಧೆಯನ್ನು ಮಾಡಿದ್ವಿ. ಆದರೆ ನಾವು ಯಾವುದು ಅನರ್ಹ ಮತದಾರರನ್ನು ಇದ್ದಂಥ ಸಂದರ್ಭದಲ್ಲಿ ನಾವು ಚುನಾವಣೆ ಅರ್ಹ ಅನರ್ಹರು ಅಂತ ಹೇಳಿ ಬ್ಯಾಂಕಿಂದ ತೀರ್ಮಾನ ಮಾಡಿದರು. ಹಾಗಾಗಿ ಅದೇ ರೀತಿಯಲ್ಲಿ ನಾವು ಚುನಾವಣೆಗೆ ಹೋಗಿದ್ವಿ. ಆದರೆ ಕೆಲವು ಸಂದರ್ಭಗಳಲ್ಲಿ ಅನರ್ಹ ಮತದಾರರನ್ನು ತಂದರು ಅಂತ ಹೇಳಿ ಕೋರ್ಟಲ್ಲಿ ಅದು ಚರ್ಚೆ ಆಗಿತ್ತು. ಈಗಾಗಲೇ ನಮ್ಮಲ್ಲಿ ನಮಗೆ ಏನು 5 ಜನರು ಸಹ ಇವತ್ತು ಅವರಿಗೆ ನಮ್ಮ ವಸಂತ ಮನೀಷಕ್ ಅವ್ರಿಗಿರ್ಬೋದು, ಮಂಚಪ್ಪ ಅವ್ರಿಗಿರ್ಬೋದು, ವಿಕಾಸ್ಗಿರ್ಬೋದು, ಆ ನ್ಯಾಯಾಲಯದಲ್ಲಿ ನ್ಯಾಯ ಸಿಕ್ಕಿದೆ. ಹಾಗಾಗಿ ಅವರು ನಿರ್ದೇಶಕರಾಗಿ ಅಂತ ಹೇಳಿ ಚುನಾವಣಾ ಅಧಿಕಾರಿಗಳು ಘೋಷಣೆ ಮಾಡಿದ್ದಾರೆ. ಈಗ ನಮಗೆ ಈ ಖುಷಿ ಇದೆ. ನಿಜವಾಗ್ಲೂ ಇವರು ಎಲ್ಲರೂ ಸಹ ಬ್ಯಾಂಕಿನ ಅಭಿವೃದ್ಧಿ ಕೆಲಸವನ್ನು ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ಹಾಗೆ ಅವರ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಅಂತ ಹೇಳಿ ನಾನು ಅವ್ರನ್ನ ಕೋರ್ತೀನಿ. ಮತ್ತು ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಬ್ಯಾಂಕಿನ ಸದಸ್ಯರು ಮತ್ತು ಇಲ್ಲಿ ನಮ್ಮ ಬ್ಯಾಂಕಿನ ಏನು ಅವತ್ತು ಆಶೀರ್ವಾದ ಮಾಡಿದರು ಅವರನ್ನು ಸಹ ನಾವು ಜ್ಞಾಪಿಸ್ಕೋಬೇಕಾಗುತ್ತೆ. ಮತ್ತು ಎಲ್ಲರೂ ಸಹ ಎಲ್ಲ ವರ್ಗದಿಂದ, ನಾವು ಹೆಸರು ಹೇಳ್ತಾ ಹೋದರೆ ಸಮಯ ಸಾಲಲ್ಲ. ಹಾಗಾಗಿ ಎಲ್ಲ ವರ್ಗದವರು ಸಹ ಈ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ನ್ಯಾಯಾಲಯ ನಮಗೆ ನ್ಯಾಯಯುತವಾದಂಥ ನ್ಯಾಯವನ್ನು ದೊರಕಿಸ್ಕೊಟ್ಟಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ತೇನೆ. ನಮಸ್ಕಾರ.
ನಮಸ್ಕಾರ. ನನ್ನ ಹೆಸರು ವಸಂತ ಮುನೀಶ್ ಅಂತ. ಎಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದ ಜನವರಿನಲ್ಲಿ the Mysuru cooperative ಬ್ಯಾಂಕಿನ ಆಡಳಿತ ಮಂಡಳಿ ಚುನಾವಣೆ ನಡೆದಿತ್ತು. ಆ ಚುನಾವಣೆ ಫಲಿತಾಂಶದಲ್ಲಿ ಅರ್ಹ ಮತದಾರರು ಮತ್ತು ಅನರ್ಹ ಮತದಾರರು ಅದು ವಿಭಾಗ ಆಗಿ ಅನರ್ಹ ಮತದಾನದಿಂದ ನಾವು ಪರಾಜಿತಗೊಂಡಿದ್ವಿ. ಅನಂತರ ದಿನಗಳಲ್ಲಿ ನಾವು ಅದನ್ನು ಕೋರ್ಟ್ಗೆ ಹಾಕಿ ನಾವು ನ್ಯಾಯ ಕೇಳಲು ಕೋರ್ಟ್ ತೀರ್ಮಾನಕ್ಕೆ ಕಾಯ್ತಾ ಇದ್ವಿ. ಆ ತೀರ್ಪು ಇಂದು ಪ್ರಕಟಗೊಂಡಿದೆ. ಸತ್ಯಕ್ಕೆ ಜಯ ಸಿಕ್ಕಿದೆ. ಹಾಗಾಗಿ ನಮ್ಮ ಅರ್ಹ ಮತದಾರ ಪಟ್ಟಿಯಿಂದ ನಾವು ಆಯ್ಕೆಯಾಗಿದ್ದೀವಿ. ಹಿರಿಯರಾದ ಮಂಚಪ್ಪನವರು, ನಾನು ಮತ್ತು ವಿಕಾಸ್, ನಾವು 3 ಜನ ಮರು ಆಯ್ಕೆಗೊಂಡಿದ್ದೀವಿ. ನಮ್ಮ SBM ಮಂಜೂರವರ ತಂಡದಿಂದ ನಾವುಗಳೆಲ್ಲ ಸ್ಪರ್ಧೆ ಮಾಡಿದ್ವಿ. ಈ ಸಮಯದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಬ್ಯಾಂಕಿನ ಒಂದು ಅಭಿವೃದ್ಧಿಗಾಗಿ ನಾವು ಇವ್ರ ಜೊತೆಲೆಲ್ಲ ಕೈ ಜೋಡಿಸಿ ನಾನು ಹೆಚ್ಚಿನ ಸಹಕಾರ ಕೊಡ್ತೀನಿ ಅಂತ ಹೇಳೋಕ್ಕೆ ಈ ಸಮಯದಲ್ಲಿ ಇಷ್ಟಪಡ್ತೀನಿ. ನನ್ನ ಹೆಸರು ವಸಂತ ಮುನೀಶ್ ಅಂತ. ಮತ್ತು ನನಗೆ ಮತ ಕೊಟ್ಟು ಸಹಕರಿಸಿದ ಎಲ್ಲ ಮತ ಬಾಂಧವರಿಗೆಲ್ಲ ಈ ಮೂಲಕ ನನ್ನ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ಶ್ರೀಗರಿ. ಶ್ರೀಗರಿ ನಿಮ್ಮ ಮನದಾಳದ ಗರಿ.